NAYANA BHARGAVA NEWS ಮುಖ್ಯಾಂಶಗಳು. ನೇಹಾ ಹಿರೇಮಠ ಹಂತಕ ಫಯಾಜ್ನನ್ನ ಸಾರ್ವಜನಿಕವಾಗಿ ಕೊಲ್ಲಬೇಕು. ಯುಪಿ ಮಾದರಿಯ ಕಾನೂನು ದೇಶವ್ಯಾಪಿ ಜಾರಿಗೆ ಬರಬೇಕು. ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಜಂಗಮ ಸಮಾಜ ಹಾಗೂ ಹಿಂದೂ ಸಮಾಜದಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ. ವಾರ್ತೆಗಳ ವಿವರ. ಹುಬ್ಬಳ್ಳಿಯಲ್ಲಿ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠಳ ಬರ್ಬರ ಹತ್ಯೆಯನ್ನು ಖಂಡಿಸಿ ಹತ್ಯೆಕೋರ ಫಯಾಜ್ನನ್ನ ಗಲ್ಲಿಗೇರಿಸುವಂತೆ ಆಗ್ರಹಿಸಿ ಜಂಗಮ ಸಮಾಜದ ನೇತೃತ್ವದಲ್ಲಿ ವಿವಿಧ ಸಮಾಜಗಳ ಪ್ರತಿನಿಧಿಗಳು ಶನಿವಾರ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಿದರು. ಪಟ್ಟಣದ ಖಾಸ್ಗತೇಶ್ವರ ಮಠದಿಂದ ಬಜಾರ್ ಮೂಲಕ ಹೊರಟ ಪ್ರತಿಭಟನಾ ರ್ಯಾಲಿಯುದ್ದಕ್ಕೂ ಫಯಾಜ್ ವಿರುದ್ಧ, ಲವ್ ಜಿಹಾದ್ ವಿರುದ್ಧ ಘೋಷಣೆಯನ್ನು ಕೂಗಲಾಯಿತು. ಬಸವೇಶ್ವರ ವೃತ್ತದಲ್ಲಿ ಕೆಲ ಹೊತ್ತು ರಸ್ತೆ ಸಂಚಾರವನ್ನ ತಡೆದು ಬಹಿರಂಗ ಸಭೆಯನ್ನು ನಡೆಸಲಾಯಿತು. ಪುರಸಭೆಯ ಸದಸ್ಯ, ಮುಸ್ಲಿಂ ಸಮಾಜದ ಮುಖಂಡ ಮೆಹಬೂಬ್ ಗೊಳಸಂಗಿ ಮಾತನಾಡಿ, ಫಯಾಜ್ನನ್ನ ನಡುಬೀದಿಯಲ್ಲಿ ತಗ್ಗು ತೋಡಿ ತಲೆ ಕಾಣುವಂತೆ ಮುಚ್ಚಬೇಕು. ಹೋಗುವವರು ಬರುವವರು ಕಲ್ಲಿನಿಂದ ಹೊಡೆಯುವಂತ ಶಿಕ್ಷೆಯನ್ನ ಕೊಡಬೇಕು. ಈ ಘಟನೆಯಲ್ಲಿ ರಾಜಕೀಯ ಮಾಡುವುದನ್ನು ಕೈಬಿಟ್ಟು ಎಲ್ಲಾ ಸಮಾಜದವರು ಒಗ್ಗಟ್ಟಾಗಬೇಕು. ಯಾವ ವಕೀಲರು ಫಯಾಜ್ ಪರ ವಕಾಲತನ್ನ ಹಾಕಬಾರದು. ಈ ಘಟನೆಯನ್ನ ಸಮರ್ಥಿಸಿಕೊಳ್ಳುವವರಿಗೂ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಖಾರವಾಗಿ ಹೇಳಿದರು.
ಕೊಲೆ ಮಾಡಿದ ಬಹಳ ದುರದೃಷ್ಟಕರ. ಇದು ಖಂಡನೆ, ಮೊದಲು ಖಂಡನೆ ಮಾಡ್ತೀವಿ. ಇದು ಇಂಥ ಶಿಕ್ಷೆ ಆಗ್ಬೇಕಂತಂದ್ರೆ ನಮ್ಮ ಅಣ್ಣವ್ರು ಹೇಳಿದ್ರು ದುಬೈ ಕಾನೂನು ಇದೆ. ಹೌದು, ಆ ಕಾನೂನು ತರ್ಬೇಕು. ಯಾವ ತರ ತರ್ಬೇಕಂತಂದ್ರೆ ಅವನ್ ನಡು ಬೀದಿಯಲ್ಲಿ ಬಂದು ಇಲ್ಲಿ ಇಷ್ಟು ಮುಚ್ಚಬೇಕು. ಅವಂಗ ಹೋಗೋರು ಬರೋರು ಬಂದು ತಲೆ ಕಲ್ ತಗೊಂಡ್ ತಲೆ ಹೊಡೆದು ಸಾಯಿ ಹೊಡಬೇಕು. ಅಂತ ಕಾನೂನು ಬಂದ್ರೆ ಮುಂದಿನ ಜನ್ಮಾಂತದಲ್ಲಿ ಯಾರು ಮಾಡಕ್ಕೆ ಸಾಧ್ಯ ಇಲ್ಲ. ಈಗ ಬಿಟ್ಟು ಬರೋದ್ರು ರಾಜಕೀಯ ಮಾಡುದು ಇಲ್ಲಿ ಎಲ್ಲಾ ರಾಜಕೀಯ ಬಿಟ್ಟು ಎಲ್ಲಾ ಸಮಾಜ ಕೊಂಡು ಖಂಡನೆ ಮಾಡ್ತಾರೆ. ಯಾರು ವಕಾಲತ್ ಹಾಕಲಾರ್ದಂಗ ನಾವು ಒತ್ತಡ ಹಾಕಬೇಕು. ಎಲ್ಲಾರು ಇದಕ್ಕೆ ಯಾರು ವಕಾಲತ್ ಹಾಕಬಾರ್ದು, ಇಂಥವ್ರು ಯಾರು ಸಪೋರ್ಟ್ ಮಾಡಬಾರ್ದು. ನೀವು ಯಾರು ಸಪೋರ್ಟ್ ಮಾಡ್ತಾರೆ ಅವ್ರ ಮೇಲೂ ಕೇಸ್ ಹಾಕಬೇಕು ಅಂತ ಹೇಳಿ ನಾನು ಯಾರು ಮಾತು ಮುಗಿಸ್ತೇನೆ.
ವಕೀಲರಾದ ವಿಜಯ ಮಾಂತೇಶ್ ಸಾಲಿಮಠ್ ಮಾತನಾಡಿ, ಫಯಾಜ್ ಪರ ಯಾವುದೇ ವಕೀಲರು ವಕಾಲತ್ತು ವಹಿಸಿಕೊಳ್ಳದಂತೆ ಮನವಿಯನ್ನ ಮಾಡಿದರು. ಮಾಜಿ ಸೈನಿಕ ಆರ್ಐ ಹಿರೇಮಠ ಮಾತನಾಡಿ, ರಾಜ್ಯ ಕೇಂದ್ರ ಸರ್ಕಾರದವರು ಇಂತಹ ಕೃತ್ಯ ನಡೆಸುವವರಿಗೆ ಕಠಿಣ ಶಿಕ್ಷೆಯನ್ನು ಕೊಡುವ ಕಾನೂನನ್ನು ಜಾರಿಗೊಳಿಸಬೇಕು. ರಾಜಕೀಯ ಬಣ್ಣ ಹಚ್ಚದೆ ನೊಂದ ಕುಟುಂಬಕ್ಕೆ ಹತ್ಯೆಗೊಳಗಾದ ನೇಹಾಗೆ ನ್ಯಾಯವನ್ನ ಕೊಡಿಸಬೇಕು ಎಂದರು. ಬಿಜೆಪಿಯ ಮುಖಂಡ ಸಿದ್ದರಾಜ್ ಹೊಳಿ ಘಟನೆಯ ಕುರಿತು ಉಗ್ರವಾಗಿ ಖಂಡಿಸಿ ಮಾತನಾಡಿದರು.
ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಅವಮಾನವೀಯ ಘಟನೆ ಜರುಗಿ ಹೋಗ್ಯದ. ನೇಹಾ ಹಿರೇಮಠ ಅನ್ನುವಂಥ ಒಬ್ಬ ವಿದ್ಯಾರ್ಥಿಯನ್ನ ಹಾಡು ಹಗಲೇ ಕಾಲೇಜದ ಆವರಣದಲ್ಲಿ ಯಾವುದೇ ಭಯ ಭೀತಿ ಇಲ್ಲದೆ ಹಾಡು ಹಗಲೇ ಅವಳನ್ನ ಕೊಚ್ಚಿ ಹಾಕುವಂತ ಒಂದು ಘಟನೆ ಜರುಗಿದ್ದು, ಎಲ್ಲ ನಮ್ಮ ದೇಶದ ನಾಗರಿಕರು ತಲೆ ತಗ್ಗಿಸುವಂತ ಘಟನೆ ಇದಾಗಿದೆ. ಮನಸ್ಸಿನ ಮನೋಧೋರಣೆ, ಕ್ರೂರ ಭಾವನೆ ಯಾವ ರೀತಿ ಹೆಚ್ಚಾಗಿದೆ ಅಂತನೂ ತಿಳ್ಕೊಬೇಕಾಗ್ಯದ. ಇವತ್ತಿನ ದಿವಸ ನಾವು ಎಲ್ಲರೂ ಒಕ್ಕಟ್ಟಾಗಿ ಇಂತಹ ಘಟನೆಯನ್ನ ಖಂಡಿಸದೇ ಇದ್ರೆ ಮುಂದೊಂದು ದಿನ ನಮ್ಮೆಲ್ಲರ ಮನೆಯ ಅಕ್ಕ ತಂಗಿಯರನ್ನ ಇದೇ ರೀತಿ ಕೊಚ್ಚಿ ಹಾಕುವಂತ ಘಟನೆ ಬಹಳ ದೂರ ಉಳಿದಿಲ್ಲ. ಎಲ್ಲರೂ ಏನಪ್ಪಾ ಅಂದ್ರೆ ಪಕ್ಷ ಭೇದ ಮರಿಬೇಕು, ಜಾತಿ ಧರ್ಮ ಭೇದ ಭಾವಗಳನ್ನ ಮರೆತು ನಾವೆಲ್ಲರೂ ಒಂದೇ. ಈ ಘಟನೆ ಕೆಟ್ಟದ್ದು ಅನ್ನೋದನ್ನ ನಾವೆಲ್ಲರೂ ಮನಗಂಡು ಇಂತಹ ಘಟನೆಯನ್ನ ಖಂಡಿಸಬೇಕು ಅಂತ ಕೇಳ್ಕೊಂಡು ಇವತ್ತಿನ ಮುದ್ದೇಬಿಹಾಳದ ಎಲ್ಲ ಗ್ರಾಮದ ಹಿರಿಯ ನಾಗರಿಕರು ಕೂಡ ಈ ಒಂದು ಘಟನೆಯನ್ನ ಖಂಡಿಸಿದ್ದಾರೆ. ಇಂಥವರಿಗೆ ಉಗ್ರ ಶಿಕ್ಷೆ ಆಗದೇ ಇದ್ರೆ ಮುಂದೆ ಇಂಥದೇ ಉದಾಹರಣೆಗಳು ಸಾಕಷ್ಟು ಆಗಲ್ಲ, ಶಿಕ್ಷೆ ಆಗುದಂತೂ ನಿಜ. ಆದ್ರೆ ಇಂತಹ ಘಟನೆಗಳು ಮರುಕಳಿಸಬಾರ್ದು ಅಂತಂದ್ರೆ ನಾವು ನಮ್ಮ ವಕೀಲರು ಕೂಡ ಏನಪ್ಪಾ ಅಂತಂದ್ರೆ ಇಂಥವ್ರಿಗೆ ಏನಪ್ಪಾ ಅಂದ್ರೆ ವಕಾಲತ್ ಕೂಡ ಸಲ್ಲಿಸಬಾರ್ದು ಅಂತ ನಾನು ವಕೀಲರಲ್ಲಿ ಏನಪ್ಪಾ ಅಂತಂದ್ರೆ ವಿನಂತಿ ಮಾಡ್ಕೋತೀನಿ. ಯಾಕಂತಂದ್ರೆ ಇವತ್ತು ನಿಮ್ಮ ಮನೆ ಮಕ್ಕಳು ಬೇರೆ ಅಲ್ಲ, ಬೇರೆ ಮನೆ ಮಕ್ಕಳು ಬೇರೆ ಅಲ್ಲ, ಎಲ್ಲರೂ ಒಂದೇ ಅನ್ನುವಂಥ ಭಾವನೆ ಇಟ್ಕೊಂಡು ಇಂಥ ಘಟನೆಯನ್ನ ಖಂಡಿಸ್ಬೇಕು ಅಂತ ನಾನು ವಿನಂತಿ ಮಾಡ್ಕೋತೀನಿ.
ಪಕ್ಷ ಮರೆತು ಎಲ್ಲರೂ ಕೂಡಿ ಬಂದಿದ್ದೇವೆ. ಎಲ್ಲಾ ರಾಜಕಾರಣಿಗಳಿಗೆ, ಎಲ್ಲಾ ಪಕ್ಷರು ಇಷ್ಟೇ ಹೇಳ್ತೀನಿ, ನಿಮ್ಮದೇ ಆದಂತ ಮೇಲಿನೂ ಇದೆ, ನಿಮ್ಮದೇ ಆದಂತ ಕೆಳಗುನು ಇದೆ. ನಿಮ್ಗೆ ಯಾರ್ಯಾದ್ರೂ ತಾಕತ್ತಿದ್ರಪ್ಪ ಅಂದ್ರ ಇವತ್ತ ನೀವು ಮೇಲವರು ಆರ್ಡರ್ ಮಾಡಬೇಕು, ಕೆಳಗಿನವ್ರು ಆರ್ಡರ್ ಮಾಡಬೇಕು. ಏನಂತಪ್ಪ ಅಂದ್ರ ಇಂಥ ಘಟನೆ ಈ ರಾಜ್ಯದಲ್ಲಿ ಆದ್ರೆ, ಈ ದೇಶದಲ್ಲಿ ಆದ್ರ ಅಂತ ವ್ಯಕ್ತಿಗೆ ನಡು ರಸ್ತೆಯಲ್ಲಿ ಕೊಲೆ ಮಾಡುವಂತ ಆರ್ಡರ್ ಮಾಡ್ಬೇಕು. ಯಾಕೆ ಮಾಡ್ತಾ ಇಲ್ಲ? ಅವ್ರ ಮ್ಯಾಗ ನೀವು ಹಾಕುದು, ನಿಮ್ ಮ್ಯಾಗ ಅವ್ರು ಹಾಕ್ತಿದ್ರಿ. ಇದು ರಾಜಕೀಯ ಬಣ್ಣ ಮಾಡೋದು ಬೇಡ. ಈ ರಾಜಕೀಯ ಬಣ್ಣವನ್ನು ಮರ್ತು ಬಿಡ್ರಿ ಎಲ್ಲರೂ. ಸತ್ತಂತ ಹೆಣ್ಣದ ಮೇಲೆ ಕೂಡ ಇವತ್ತು ರಾಜಕೀಯ ಮಾಡಕತ್ತೀರಿ, ಸತ್ತಂತ ಹೆಣ್ಣಿನ ಮೇಲೆ ಕೂಡ ರಾಜಕೀಯ ಮಾಡಕತ್ತೀರಿ. ಮೊದಲು ರಾಜಕೀಯನ ಮರ್ತು ಬಿಡ್ರಿ. ಮೊದಲ ದೇಶ, ದೇಶ ಆದ ಮೇಲೆ ಮಾನವ, ಮಾನವ ಆದ ಮೇಲೆ ನಾವೆಲ್ಲರೂ ಕೂಡಿಕೊಂಡು ಸಮಾಜ ಕಟ್ಟುಗಳ ಮೇಲೆ ನೀವು ಜವಾಬ್ದಾರಿ ತೆಗೆದುಕೊಳ್ಳಿ. ಯಾಕಂದ್ರೆ ಪ್ರತಿಯೊಂದು ಜಾತಿಯ ಪ್ರತಿಯೊಂದು ಮಕ್ಕಳು ಕೂಡ ಶಾಲೆ ಕಾಲೇಜುಗಳಿಗೆ ಹೋಗ್ತಾರ. ನಿಮ್ಮ ಮಕ್ಕಳು ಏನು ಮಾಡ್ತಾರ ಅನ್ನೋದು ಒಂದು ಸ್ವಲ್ಪ ಕಲ್ಪನೆ ನಿಮ್ಮ ಮಕ್ಕಳ ಮೇಲೆ ಇರ್ಲಿ. ಯಾಕಂದ್ರ ಇಂಥ ದಿಯಾದಿಗಳ ಕೃತ್ಯಗಳ ಒಳಗಾಡುವಂತ ಮಕ್ಕಳು ಅವ್ರು ಮುಂದೊಂದು ದಿನ ಈ ದೇಶಕ್ಕೆ ಕಂಟಕರಾತರ. ಇವತ್ತ ರಾಜ್ಯಕ್ಕೆ ಬಂದಿತ್ತು, ಮೊದಲು ದೇಶಕ್ಕಿತ್ತು, ರಾಜ್ಯಕ್ಕೆ ಬಂದಿತ್ತು, ಇವತ್ತು ನಾಳೆ ನಮ್ಮ ಊರು ಮುದ್ದೆ ಬಳಕು ಬರ್ಬೋದು. ಆದ್ದರಿಂದ ಎಲ್ಲಾ ಪಕ್ಷಗಳು ಇವತ್ತ ನೀವು ನಿರ್ಣಯ ಮಾಡ್ಕೋರಿ. ಯಾಕಪ್ಪ ಅಂದ್ರೆ ಮೇಲಿರುವಂತ ಎಲ್ಲಾ ರಾಜ್ಯ ಯಾವ ಪದಾಧಿಕಾರಿಗಳಿದ್ರಿ, ಅಧ್ಯಕ್ಷ, ಇವನು ಪ್ರಧಾನಮಂತ್ರಿ ಕೂಡ ನಾನು ಹೇಳ್ತೀನಿ, ನಿಮ್ಗೆ ತಾಕತ್ತಿರಿ ಇವತ್ತ ಘೋಷಣೆ ಮಾಡ್ರಿ. ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು, ಯಾವುದೇ ವ್ಯಕ್ತಿ ಇರ್ಲಿ, ಯಾವ ಸಮಾಜ ವ್ಯಕ್ತಿ ಇರ್ಲಿ, ಯಾವ ಹೆಣ್ಣಿಗಾದ್ರೂ ಅಷ್ಟೇ, ಯಾವ ಗಂಡಿಗಾದ್ರೂ ಅಷ್ಟೇ, ನ್ಯಾಯ ಎಲ್ಲರಿಗೂ ಬರಾಬರಿ ಇರ್ಬೇಕು.
ಅಂದ್ರೆ ನಿಮಗೆ ಇಂಟ್ರೆಸ್ಟ್ ಇಲ್ಲ ರಾಜಕಾರಣಿಗಳಿಗೆ. ನಿಮ್ ಮನ್ಯಾಗ ಆಯ್ತು ಅಂದ್ರೆ ಅಷ್ಟೇ ಮಾಡಿಸ್ತೀರಾ? ಸಾಮಾನ್ಯ ಜನರ ಮಗು ಸತ್ತು ಅಂದ್ರೆ ನಿಮಗ್ ನೋವಾಗಲ್ವಾ ಅಂತ ನಾ ಕೇಳ್ತೀನಿ. ಆ ದೃಷ್ಟಿಯಿಂದ ಬರುವಂತ ದಿನದೊಳಗ ಅವನಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಆ ಕುಟುಂಬಕ್ಕ ಅವರು ಕೂಡ ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ರು ಅವ್ರ ತಂದೆಯವರು.
ಮೊನ್ನೆ ದಿನ ಅವರು ರಂಜಾನ್ ಹಬ್ಬದ ಶುಭಾಶಯಗಳನ್ನ ಅವ್ರ ಪದಗಳನ್ನ ಕೇಳಿದ್ರೆ ಬಹಳ ಚಂದ ಕಾರ್ಪೊರೇಟ್ ಆಗಿದ್ರು. ಬಹಳ ಚಂದ ವಿಷಯವನ್ನ ನಿಮ್ಮ ನಿಮ್ಮ ರಂಜಾನ್ ಹಬ್ಬ ಬಹಳ ಚಂದ ಹಬ್ಬ, ದೇವರೆಲ್ಲ ಮಾಡ್ಲಿ ಅಂತ ಒಂದು ಕಮೆಂಟ್ ಮಾಡಿದ್ರು. ಅವರೇನು ಕೋಮುವಾದಿ ಅಥವಾ ಯಾವುದೋ ತರದ ಏನಾದ್ರೂ ಅಲ್ಲ, ಒಳ್ಳೆ ಸಜ್ಜನ ಕುಟುಂಬದಿಂದ, ಶರಣ ಕುಟುಂಬದಿಂದ ಬಂದಂತವ್ರು. ಹಿರೇಮಠವ್ರು ಅಂದ್ರೆ ಹುಬ್ಬಳ್ಳಿ ಒಳಗೆ ಚಲೋ ಹೆಸರು ಇಟ್ಕೊಂಡವರು. ಅಂತ ಮುದ್ದಾದ ಮಗಳನ್ನ ನಾವೆಲ್ಲ ಕಳ್ಕೊಂಡಿವಿ.
ವೃತ್ತದಿಂದ ತಾಲೂಕು ಆಡಳಿತ ಸೌಧಕ್ಕೆ ತೆರಳಿದ ರ್ಯಾಲಿ ಅಲ್ಲೂ ಬಹಿರಂಗ ಸಭೆಯನ್ನು ನಡೆಸಿತು. ಕಸಾಪ ಮಾಜಿ ಅಧ್ಯಕ್ಷ ಎಂಬಿ ರವದಗಿ ಮಾತನಾಡಿ, ಉತ್ತರ ಪ್ರದೇಶ ಮಾದರಿ ಆಡಳಿತ ಇಲ್ಲಿ ಜಾರಿಯಾಗಬೇಕು ಎಂದರು. ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಕುಮಾರ್ ಓಸ್ವಾಲ್ ಮಾತನಾಡಿ, ದುಷ್ಕರ್ಮಿಗಳಿಗೆ ಭಯ ಹುಟ್ಟಿಸುವ ಉಗ್ರ ಕಾನೂನು ಬರಬೇಕು ಎಂದರು. ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಹರೀಶ್ ನಾಟಿಕರ್ ಮಾತನಾಡಿ, ಫಯಾಜ್ನಂತವರನ್ನ ಬಹಿರಂಗವಾಗಿ ನೇಣಿಗೇರಿಸುವ ಕಾನೂನು ಬರಬೇಕು ಎಂದು ಆಗ್ರಹಿಸಿ ಮುಖ್ಯಮಂತ್ರಿ ನೀಡಿರುವ ಉಡಾಫೆ ಉತ್ತರ ಖಂಡಿಸಿ, ಪರಿಸ್ಥಿತಿ ಹೀಗೆ ಮುಂದೆ ಬರದಲ್ಲಿ ಒಂದಿಲ್ಲ ಒಂದು ದಿನ ಮಹಿಳೆಯರು ಕಲ್ಲು ಹೊಡೆಯುವ ಪರಿಸ್ಥಿತಿ ಬರುತ್ತದೆ ಎಂದು ಎಚ್ಚರಿಸಿದರು. ಮುಖಂಡರಾದ ಕಾಮರಾಜ್ ಬಿರಾದಾರ್, ಎಚ್ಆರ್ ಬಾಗ್ವಾನ್, ಜಂಗಮ ಸಮಾಜದ ಉಪಾಧ್ಯಕ್ಷ ದಾನಯ್ಯ ಹಿರೇಮಠ, ಮಹಾದೇವಯ್ಯ ಶಾಸ್ತ್ರಿ, ಗುರುಮೂರ್ತಿ ದೇವರು ಕಣಕಾಲಮಠ, ಡಿಎಸ್ಎಸ್ ಮುಖಂಡ ಬಸವರಾಜ್ ಪೂಜಾರಿ, ಕಾಂಗ್ರೆಸ್ ಮುಖಂಡ ವೈಎಚ್ ವಿಜಯಕರ್ ಘಟನೆಯನ್ನ ಖಂಡಿಸಿ ಮಾತನಾಡಿದರು.
ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆ ಅತ್ಯಂತ ಅವಮಾನೀಯ ಘಟನೆ. ಶ್ರೀಮತಿ ಕುಮಾರಿ ನೇಹಾ ಹಿರೇಮಠರ ಒಂದು ಬರ್ಬರ ಹತ್ಯೆ ಭಾರತ ಸರ್ಕಾರಕ್ಕೆ, ಭಾರತದ ಜನತೆಗೆ ಒಂದು ಅವಮಾನೀಯ ಘಟನೆ. ಈ ಒಂದು ಘಟನೆಯನ್ನು ನಾವೆಲ್ಲ ನಮ್ಮ ಕುಟುಂಬದ ಒಂದು ಘಟನೆಯನ್ನು ತಿಳಿದು ಸಮಸ್ತರು ಇದನ್ನು ಪ್ರತಿಭಟಿಸಬೇಕು. ಆ ಕೊಲೆಗಡಕನನ್ನು ಜೀವಾವಧಿ ಶಿಕ್ಷೆಗೆ ಅಥವಾ ಮರಣದಂಡನೆಗೆ ಗುರಿಪಡಿಸಬೇಕು ಅಂತ ಕಾನೂನನ್ನು ತರಲು ಭಾರತ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ನಾವೆಲ್ಲ ಮನವಿ ಮಾಡಬೇಕು. ಉತ್ತರ ಪ್ರದೇಶದ ಸರ್ಕಾರದಂತೆ ಇಲ್ಲಿಯ ಸರ್ಕಾರಗಳು ಆ ನಿರ್ಣಯ ತೆಗೆದುಕೊಂಡಾಗ ಅಂಥ ದುಷ್ಕರ್ಮಿಗಳ ಒಂದು ಆಟ ನಿಲ್ಲುತ್ತದೆ ಅನ್ನುವಂತಹ ಮಾತನ್ನು ಹೇಳಿ.
ಅಂತ ಒಬ್ಬ ಮುಗ್ಧ ಮಹಿಳೆ, ನಾವು ಭಾರತೀಯರು ಭಾರತ ದೇಶದಲ್ಲಿ ಮಹಿಳೆಯನ್ನು ದೇವತೆ ರೂಪದಲ್ಲಿ ಕಾಣ್ತೀವಿ. ಅಂತ ಒಬ್ಬ ಮಹಿಳೆ ದೇವತೆಯನ್ನು ಒಬ್ಬ ಪಾಚಿ ಬರ್ಬರ ಹತ್ಯೆ ಮಾಡಿದ್ದಾನೆ. ಅದಕ್ಕೆ ನಾವೆಲ್ಲರೂ ಇದನ್ನು ಅತಿ ಘೋರವಾಗಿ ಹೀನಾಯ ಕೃತ್ಯವನ್ನು ಖಂಡಿಸ್ತಾ ಇದ್ದೇವೆ. ಈ ಘಟನೆಗಳು ಮರುಕಳಿಸದಂತೆ ನಮ್ಮ ದೇಶದ ಸರ್ಕಾರ, ರಾಜ್ಯ ಸರ್ಕಾರ, ಭಾರತ ದೇಶದ ಸರ್ಕಾರ ಇದಕ್ಕೊಂದು ಸುಭದ್ರ ಕಾನೂನು ತಂದು ಇಂಥ ಘಟನೆಗಳು ಮರುಕಳಿಸದಂತೆ ಆಗಬೇಕನ್ನೋದು ಈ ಎಲ್ಲ ಸಮಾಜದ ಪ್ರತಿನಿಧಿಗಳ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಘಟನೆಗಳು ಆಗಬಾರ್ದಂದ್ರೆ ಉತ್ತರ ಪ್ರದೇಶದಲ್ಲಿ ಆದಂತಹ ಒಂದು ಬಿಗಿಯಾದಂತಹ ವ್ಯವಸ್ಥೆ, ಸುಕಾನೂನು ವ್ಯವಸ್ಥೆಯನ್ನು ಈ ದೇಶದಲ್ಲಿ, ಪೂರಾ ಭಾರತ ದೇಶದಲ್ಲೇ ಇದನ್ನು ಜಾರಿ ಮಾಡಬೇಕು. ಅಂದ್ರೆ ಇಂಥ ಘಟನೆಗಳು ಮರುಕಳಿಸುವುದಿಲ್ಲ. ಇದರಿಂದ ಪಾಚಿಗಳಿಗೆ, ಈ ಕೃತ್ಯ ಮಾಡುವಂತಹ ಈ ದುಷ್ಕರ್ಮಿಗಳಿಗೆ ಒಂದು ಭಯ ಭೀತಿ ಬರಬೇಕು. ಆ ರೀತಿ ಕಾನೂನು ರೂಪಿಸಬೇಕು.
ಈ ನಾಡಿನಿಂದ ಅಲ್ಲದೆ ಇಡೀ ನಮ್ಮ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವನನ್ನು ನೇಣಿಗೇರಿಸ್ಬೇಕಂತ ನಾನು ಈಗ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಬಂಧುಗಳೇ, ಸರ್ಕಾರ ಇದ್ದ ಯಾವ ಏಕ ಸರ್ಕಾರ ನಾವೀಗೆಲ್ಲಾ ಜನಾಂಗದವರು ಕೂಡಿದ್ದೀವಿ, ಎಲ್ಲಾ ಜಾತಿ ಜನಾಂಗದವರು ಕೂಡ ಕೂಡಿದ್ದೀವಿ. ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ. ಯಾವ ರೀತಿ ಅನ್ಯಾಯ ಆಗಿದೆ ಅಂದ್ರೆ, ಇವತ್ತ ಮಾನ್ಯ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ, ಉಡಾಪೆ ಉತ್ತರಗಳಲ್ಲಿ ಹೇಳ್ತಾ ಇದ್ದಾರೆ. ಇದನ್ನ ನಾವು ನಾಗರಿಕ ಸಮಾಜ ಖಂಡಿಸಬೇಕಾಗತ್ತ. ಇವತ್ತು ಯಾವುದೇ ಮುಖ್ಯಮಂತ್ರಿಗಳಿರಲಿ, ನಾವು ಪಕ್ಷಾತೀತವಾಗಿ ನಾವು ಇವತ್ತು ಇಲ್ಲಿ ಸೇರಿದ್ದೀವಿ. ಬಂಧುಗಳೇ, ಕೂಡಲೇ ನೀವು ವರ್ಷ, 2 ವರ್ಷ, 10 ವರ್ಷ, 20 ವರ್ಷ ಬಿಟ್ಟು ಅವನು ನಿನ್ನ ನೇಣಿಗೆ ಏರಿಸಿದ್ರೆ ಬಿಟ್ರೆ ಇಡೀ ರಾಜ್ಯದಾದ್ಯಂತ ಮಹಿಳೆಯರು ಕೂಡ ನಿಮಗೆ ಕಲ್ಲು ಒಗಿಬೇಕಾದಂತ ಪರಿಸ್ಥಿತಿ ಬರ್ತದೆ.
ಈಗ ವಕೀಲರು ಹೇಳಿದ್ರು ಅವನಿಗೆ ಗಲ್ಲು ಶಿಕ್ಷೆ ಆಗುತ್ತೆ ಅಂತ. ಗಲ್ಲು ಶಿಕ್ಷೆ ಆಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಯಾಕಪ್ಪ ಅಂದ್ರೆ ಕೋರ್ಟ್ನಾಗ ನಿರ್ಧಾರ ಮಾಡುತ್ತಾ, ಕೋರ್ಟ್ನಾಗ ಅವ ಏನೋ ಅವನಿಗೆ ಏನಪ್ಪ ಮೆಡಿಕಲ್ ಹಚ್ತಾರ, ಇನ್ನೊಂದು ಇನ್ನೊಂದು ಹಚ್ತಾರ. ಅದರ ನಂತರ ಕೋರ್ಟ್ ಕಾನೂನು ಏನು ಹೇಳುತ್ತಪ್ಪ ಅಂದ್ರೆ, ಅವನಿಗೆ ಏನಾದರೂ ಅಲ್ಲಿ ತೊಂದರೆ ಆದ್ರೆ ಸಹಿತ ಅಲ್ಲಿರುವಂಥ ಪೊಲೀಸ್ ಸಿಬ್ಬಂದಿಗಳು ಅವನಿಗೆ ದವಾಖಾನೆ ತೋರಿಸ್ಬೇಕು. ಅವನಿಗೇನೋ ತೊಂದರೆ ಇರದೆ ಆಗೋ ಹಾಗೆ ಕಾಪಾಡುವಂಥ ಕಾನೂನು ಐತಿ. ಆ ಕಾನೂನು ಬದಲಾವಣೆ ಆಗ್ಬೇಕು. ಅವನ ಜೀವಿತ ಇರುವ ಅವಧಿವರೆಗೂ, ಅವನಿಗೆ ಜೀವಾವಧಿ ಆಗಲಿ ಗಲ್ಲು ಶಿಕ್ಷೆ ಆಗಲಿ ಆಗುವವರೆಗೂ ಕಾಪಾಡುವಂತಹದ್ದು ಏನಪ್ಪಾ ಅಂದ್ರೆ ನಮ್ಮ ಸರ್ಕಾರದ ಪೊಲೀಸ್ ಆರಕ್ಷಕರನ್ನು ನೇಮಿಸಿ ಅವ್ರು ಕಾಪಾಡುವಂಥದ್ದು ನಮ್ಮಲ್ಲಿ ಕಾನೂನು ಐತಿ. ಆ ಕಾನೂನು ಬದಲಾವಣೆ ಆಗಬೇಕು. ಅದ್ರ ಜೊತೆಗೆ ಎಲ್ಲರಿಗೆ ಮಾದರಿ ಆಗುವ ರೀತಿಯಾಗಿ ಈ ನೇಹಾರ್ ತಂದೆ ತಾಯಿ ಸಮ್ಮುಖದಲ್ಲಿ, ಇಡೀ ರಾಜ್ಯಾದ್ಯಂತ ಇರುವಂಥ ದೇಶದ ಇರುವಂಥ ಜನರ ಸಮ್ಮುಖದಲ್ಲಿ ಆ ತಂದೆ ತಾಯಿಗಳ ಎದುರಿಗೇನೆ ಈ ಈ ಈ ವ್ಯಕ್ತಿಗೆ ಬರ್ಬರವಾಗಿ ಅವನ ರುಂಡವನ್ನು ಚಂಡಾಡಬೇಕಂತೇಳಿ ಇಲ್ಲಿರುವಂಥ ಎಲ್ಲ ರಾಜ್ಯಾದ್ಯಂತ ಇರುವಂಥ ಮಾಡ್ತೀವಿ. ಇವತ್ತಿಗೆ ದಲಿತ ಸಂಘರ್ಷ ಸಮಿತಿಯವರು ಅಥವಾ ಹಿಂದೂ ಸಮಾಜ ಸಮಿತಿಯವರು, ಲಿಂಗಾಯತರು, ಪಂಚಮಸಾಲಿಯರು, ಸ್ವಾಮಿಗಳು ಅನ್ನುವಂಥದ್ದು ಬೇಡ. ಇವತ್ತಿಗೆ ಇದು ಮುಕ್ತಾಯವಾಗಲಿ. ಯಾವುದೇ ಯಾವುದೇ ವಿದ್ಯಾರ್ಥಿನಿಗಾದ್ರೂ ಸಹಿತ ದೇಶಾದ್ಯಂತ ಇರುವಂಥ ಎಲ್ಲ ಜನರು ನಮ್ಮ ಮನೆ ಮಗಳು ನಮ್ಮ ಮನೆಯವ್ರಿಗೆ ಆಗೈತೆ ಅಂತ ಹೋರಾಟ ಮಾಡಲಿ. ಇವತ್ತು ಜಾತಿಗೆ ಆಗ್ಯದ ಅಂತ ಹೇಳುದು ಜಾತಿಯವರು ಎದ್ದು ಕುಂದಿರುವಂಥದ್ದು ಆಗದೆ ಎಲ್ಲ ಜಾತಿಯವರು ಸೇರಿ ಯಾರಿಗೆ ಆದ್ರೂ ಸಹಿತ ಇಡೀ ಎಲ್ಲ ಎಲ್ಲ ಜಾತಿಯವರು ಸೇರಿ ಅದರ ಪ್ರತಿಭಟನೆ ಅಂತ ಮಾಡುವಂಥದ್ದು ಆಗಬೇಕು.
ಆ ರಾಕ್ಷಸಿ ಪ್ರವೃತ್ತಿಯಿಂದ ಆ ಫಯಾಜ್ ಅನ್ನೊಬ್ಬ ನಾಲಾಯಕ್ ಅವರನ್ನ ಈ ಚೂರಿಯಿಂದ ಅಮಾನ್ಯವಾಗಿ ಕೃತ್ಯವನ್ನು ಎಸಗಿದ್ದಾರೆ. ಇದನ್ನ ಮಾನವ ಕುಲಕೋಟಿನೇ ಖಂಡಿಸುವಂಥ ಒಂದು ಘಟನೆ. ಈ ಘಟನೆಯನ್ನು ಆಧರಿಸಿ ಬೇರೆ ಬೇರೆ ರೀತಿಯಿಂದ ಪ್ರತಿಗಳು ಬರ್ತಾವೆ. ಆದರೆ ಘಟನೆ ಖಂಡಿಸಬೇಕಾದ್ದು ಅದು ಮಾನವೀಯ ಧರ್ಮ.
9 ಸಲ ಚೂರಿಯಿಂದ ಚುಚ್ಚಿ ಚುಚ್ಚಿ ಕೊಂದಾರಂದ್ರ ಆ ಹೆತ್ತವರಿಗೆ ಎಷ್ಟು ದುಃಖ ಆಗ್ತದ. ಇದು ಬರೀ ಜಂಗಮ ಸಮಾಜದವರು ಅಷ್ಟೇ ಇಲ್ಲ, ಎಲ್ಲಾ ಸಮಾಜದವರು ಇಲ್ಲಿ ನಾವು ಬಂದೀವಿ. ದಂಡಂ ದಶಗುಣಂ ಅಂತೇಳಿ ನಮ್ಮ ತತ್ವ ಏನದಲ್ಲ, ಅವರಿಗೆ ಚೂರಿ ಹಿಡಿದುಕೊಂಡಿರ್ತಕ್ಕಂಥ ಪಾಪಿಗೆ ನೀವು ಶಿಕ್ಷೆ ಕೊಡಬೇಕು. ನಾವು ಬರೇ ತಹಶೀಲ್ದಾರಿಗೆ ಮನವಿ ಕೊಟ್ಟು ಮನೆಗೆ ಹೋಗಿ ಕುಂದ್ರೋರು ಯಾರೂ ಇಲ್ಲ ಇಲ್ಲಿ. ಇದು ನಮ್ಮ ಸಂಕಲ್ಪ ಈಡೇರುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಇವತ್ತಿನಿಂದ ನಾವು ಹೇಳ್ತೀವಿ. ಎಲ್ಲರೂ ಸಪೋರ್ಟ್ ಐತಿ.
ನೇಹಾ ಹಿರೇಮಠ ಹತ್ಯೆಯಲ್ಲಿ ಪೊಲೀಸರ ಹಾಗೂ ಕಾಲೇಜು ಆಡಳಿತ ಮಂಡಳಿಯ ವೈಫಲ್ಯ ಕಂಡುಬರುತ್ತದೆ. ಇಂತಹ ಘಟನೆಗಳಿಗೆ ಯುಪಿ ಮಾದರಿಯ ಕಾನೂನು ಸೂಕ್ತ. ಪೊಲೀಸರು ರಾಜಕೀಯ ಪಕ್ಷಗಳ ಕಪಿಮುಷ್ಟಿಯಲ್ಲಿ ಇರದೆ ಯುಪಿ ಪೊಲೀಸರಂತೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಹಂತಕನನ್ನ ಸಾರ್ವಜನಿಕರಿಗೆ ಒಪ್ಪಿಸಿ ನಾವು ತಕ್ಕ ಪಾಠವನ್ನ ಕಲಿಸುತ್ತೇವೆ ಎಂದು ದಾನಯ್ಯ ಹಿರೇಮಠ ಆಕ್ರೋಶಭರಿತವಾಗಿ ಮಾತನಾಡಿದರು.
ಎಚ್ಚೆತ್ಕೊಳ್ಬೇಕು. ಇವತ್ತ ರಕ್ಷಣೆ ಮಾಡ್ತಕ್ಕಂಥವ್ರು ನೀವು. ನೀವು ಯಾರ ಕಪಿ ಮುಷ್ಟಿ ಒಳಗೆ ರಾಜಕಾರಣ, ಇವತ್ತೊಬ್ಬ ಮಂತ್ರಿ ಇರ್ತಾನ, ನಾಳೆ ಬರ್ತಾನ, ಮತ್ತೊಬ್ಬ ಬರ್ತಾನ. ಸೊ ರಾಜಕಾರಣಿಗಳ ಕಪಿ ಮುಷ್ಟಿ ಒಳಗೆ ಪೊಲೀಸ್ ಇಲಾಖೆ ಇರಬಾರ್ದು. ಪೊಲೀಸ್ ಇಲಾಖೆ ಸಂಪೂರ್ಣ ವೈಫಲ್ಯ ಅಂತ ನನ್ನ ಒಂದು ವೈಯಕ್ತಿಕ ಅನಿಸಿಕೆ. ಇದ್ರೊಳಗೆ ಈಗಾದ್ರೂ ಕೂಡ ನೀವು ಎಚ್ಚೆತ್ತುಕೊಂಡು ಅವನ ಎನ್ಕ್ವೈರಿ ದೃಷ್ಟಿ ಒಳಗೆ ಅದೇ ಚೌಕಾಶಿ ಮಾಡ್ತಕ್ಕಂತ ಸ್ಥಳಕ್ಕೆ ಹೋಗಿ ನೀವು ಅಲ್ಲಿಯೂ ಕೂಡ ಎನ್ಕೌಂಟರ್ ಮಾಡುವಂತ ಒಂದು ಅವಕಾಶ ಇದೆ. ಇಂಥದ್ದು ಎನ್ಕೌಂಟರ್ ಮಾಡಿದ್ರೆ ನಮ್ಮ ಭಾರತದ ಮಹಿಳೆಯರು ಕೂಡ ಸುಭದ್ರ ಇರ್ತಾರ. ಪೊಲೀಸ್ ಇಲಾಖೆಗೆ ಪ್ರಥಮವಾಗಿ ನಾ ಅತ್ಯಂತ ಮನವಿ ಮಾಡ್ಕೊಂತೀನಿ, ನಿಮ್ಮ ಜವಾಬ್ದಾರಿ ಇಲ್ಲಿ ಬಹಳ ಮುಖ್ಯ ಐತೆ. ಅದ ನಂತರ ಆ ಶಾಲೆಯ ವೈಫಲ್ಯನೂ ಕೂಡ ಇಲ್ಲಿ ಕಾಣುತ್ತಾ. ಯಾರೋ ಒಬ್ಬ ವ್ಯಕ್ತಿನ ಒಳಗೆ ಬಿಡಬೇಕಾದ್ರೆ ಹಲವಾರು ರೀತಿಯಿಂದ ತಪಾಸಣೆ ಮಾಡ್ತಕ್ಕಂಥವ್ರು, ಒಬ್ಬ ಟೆರಿಸ್ಟ್, ಒಬ್ಬ ಉಗ್ರವಾದಿ ಹೋತಾನಂದ್ರ ಅವನಿಗೆ ಅಲ್ಲಿ 9 ನಿಮಿಷ ವಿಡಿಯೋ ಕ್ಲಿಪ್ ಆದಾಗ ಆ ಸೆಕ್ಯೂರಿಟಿ ಎಲ್ಲಿ ಹೋಗಿತ್ತು? ಅದಕ್ಕೆ ದಯಮಾಡಿ ಹೇಳ್ತೀನಿ, ಇವತ್ತು ಯಾವನೋ ಒಬ್ಬ ಟೆರಿಸ್ಟ್, ಅವ ಜಾತಿ ಪರವಾಗಿ ನಾ ಮಾತಾಡೋಲ್ಲ, ಜಾತಿ ವಿರೋಧ ಮಾತಾಡೋದಿಲ್ಲ. ಆ ಜಾತಿ ಒಳಗೆ ಏನೋ 5% ಟೆರಿಸ್ಟ್ ಕಾಣತ್ತಾರ. ಆ ಜನನ ನೀವು ಮಟ್ಟ ಹಾಕ್ಲಿಲ್ಲ ಅಂದ್ರೆ ಪೊಲೀಸರು, ದಯವಿಟ್ಟು ಪೊಲೀಸರಿಗೆ ವಿನಂತಿ ಮತ್ತು ಎಚ್ಚರಿಕೆ, ಮಟ್ಟ ಹಾಕದೇ ಇದ್ರೆ ಚಾಕು ಚೂರಿಕ್ಕಿಂತ ನಮ್ಮ ಮನೆಯೊಳಗೆ ನಮ್ಮ ಮಠದೊಳಗೂ ಕೂಡ ಖಡ್ಗಗಳು ಹತ್ತಾರ ಅದಾವ. ಪೊಲೀಸ್ ಮಂತ್ರಿ ಹೇಳ್ತಾರ, ಅದು ವೈಯಕ್ತಿಕ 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 ಅನ್ನುವಂಥದ್ದು ಒಂದು ಸಾಬೀತ್ ಮಾಡಿ ಒಂದು ಸ್ಟೇಟ್ಮೆಂಟ್ ಕೊಡ್ರಿ. ನಾವು ಖಡ್ಗ ಹೊರಗೆ ತೆಗಿತೀವಿ, ತೆಗಿತೀವಿ ನಾವು. ನಮ್ಮಲ್ಲಿ ಖಡ್ಗದಾವ, ವೀರಭದ್ರೇಶ್ವರ ಒಂದು ಅನುಯಾಯಿಗಳಿದೀವಿ ನಾವು ಕೂಡ. ಅವನ ಕೇವಲ ಕೆಲವೊಂದು ಸಂದರ್ಭದಾಗ ಮಾತ್ರ ಅವ್ನ ಲಿಂಬೆ ಹಣ್ಣು ಚುಚ್ಚಿ ಸಮಾಧಾನ ಮಾಡ್ತೀವಿ. ಸಂದರ್ಭ ಇಂಥ ಉಗ್ರ ಉಗ್ರ ಟೆರರಿಸ್ಟ್ಗಳನ್ನು ಚುಚ್ಚುವಂತ ಶಕ್ತಿ ನಮ್ಮ ಹತ್ರ ಐತೆ.
ತಾಲೂಕಾ ಜಂಗಮ ಸಮಾಜದ ಅಧ್ಯಕ್ಷ ಸಿದ್ದಯ್ಯ ಕಲ್ಯಾಣಮಠ ಮನವಿ ಪತ್ರವನ್ನು ಓದಿ ತಹಶೀಲ್ದಾರ್ಗೆ ನೀಡಿದರು. ಪ್ರತಿಭಟನಾ ರ್ಯಾಲಿಯಲ್ಲಿ ಮಲಕೇಂದ್ರಗೌಡ ಪಾಟೀಲ್, ವಿಕ್ರಮ್ ಓಸ್ವಾಲ್, ಜಿಟಿಸಿ ಸಂಗನಗೌಡ ಬಿರಾದಾರ್, ಅಶೋಕ್ ನಾಡಗೌಡ, ಪ್ರಭುರಾಜ್ ಕಲಬುರ್ಗಿ, ಎಂಬಿ ಬೂದಿಹಾಳ್ಮಠ, ಶಂಕರ್ ಸಲಿಮಠ್, ಶಿವಾನಂದ್ ಸಲಿಮಠ್, ಸದುಮಠ್, ಹುಸೇನ್ ಮುಲ್ಲಾ, ಹರೀಶ್ ಬೇವೂರ್, ವೈಎಚ್ ವಿಜಯಕರ್, ಸಂಗಣ್ಣ ಮೇಲಿನಮನಿ, ಮುತ್ತು ಕಣ್ಣೂರ್, ಶಿವಾನಂದ್ ಹಿರೇಮಠ ಸೇರಿದಂತೆ ಮುದ್ದೇಬಿಹಾಳ ಪಟ್ಟಣದ ನಾಗರಿಕರು, ಹಿಂದೂ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಷ್ಟಕ್ಕಾಗಿ ಹೋರಾಟ ಬೇಕು, ಬೇಕೇ ಬೇಕು.